ಭಾರತೀಯ ಅಂಬೇಡ್ಕರ್ ಸೇನೆಗೆ ಸೈನಿಕರ ಆಯ್ಕೆ. ಡಾಕ್ಟರ್ ಶಿವಕುಮಾರ್ ಚಕ್ರವರ್ತಿ ಸೇರಿದಂತೆ ರಾಜ್ಯ ಪದಾಧಿಕಾರಿಗಳಿಂದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶ ಪತ್ರ ನೀಡಿ ಶುಭ ಹಾರೈಕೆ. ಭಾರತದ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಘಟನೆ ಮಾಡುವ ಹಕ್ಕನ್ನು ನೀಡಿದ್ದು, ಆ ಸಂಘಟನೆಯ ಮುಖಾಂತರವಾಗಿ ಸಮುದಾಯದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರದ ಸವಲತ್ತುಗಳನ್ನು ದೊರಕಿಸಿ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಸಂಘಟನೆಗಳು ರಚನೆಯಾಗಿವೆ. ಆ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ಡಾಕ್ಟರ್ ಶಿವಕುಮಾರ್ ಚಕ್ರವರ್ತಿಯವರು ಭಾರತೀಯ ಅಂಬೇಡ್ಕರ್ ಸೇನೆಯನ್ನು ಸಂಘಟನೆ ಮಾಡಿ ರಾಜ್ಯ ಪದಾಧಿಕಾರಿಗಳ ಮುಖಾಂತರವಾಗಿ ಭಾರತೀಯ ಸೇನೆಗೆ ನೂತನವಾಗಿ ಸೈನಿಕರನ್ನು ಆಯ್ಕೆ ಮಾಡಿದ್ದು, ಹೊಸಕೋಟೆ, ಕೋಲಾರ, ದೇವನಹಳ್ಳಿ ಸೇರಿದಂತೆ ಇತರ ತಾಲೂಕುಗಳಿಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶ ಪತ್ರ ನೀಡಿ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಚಕ್ರವರ್ತಿಗೆ ಜೊತೆಯಾಗಿ ರಾಜ್ಯ ಗೌರವಾಧ್ಯಕ್ಷರಾದ ನಾಗರಾಜ್ರವರು, ರಾಜ್ಯ ಉಪಾಧ್ಯಕ್ಷರುಗಳಾದ ರವಿಕುಮಾರ್, ಅಶ್ವಥಪ್ಪ, ಕಾರ್ಯಾಧ್ಯಕ್ಷರಾದ ಚಂದ್ರಶೇಖರ್, ಜಂಟಿ ಕಾರ್ಯದರ್ಶಿಯಾದ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಯಾದ ಶಿವಕುಮಾರ್ ಮತ್ತು ನರಸಿಂಹಮೂರ್ತಿ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ನಂದಿನಿ, ಗೌರವಾಧ್ಯಕ್ಷರಾದ ಶಾಂತಮ್ಮ ಸೇರಿದಂತೆ ಇನ್ನಿತರ ಮುಖಂಡರುಗಳು ಉಪಸ್ಥಿತರಿದ್ದು ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶ ಪತ್ರ ನೀಡಿ ಶುಭ ಕೋರಿದರು.
ತಾಲೂಕು ಅಂಬೇಡ್ಕರ್ ಭವನದಲ್ಲಿ ಭಾರತೀಯ ಅಂಬೇಡ್ಕರ್ ಸೇನೆ ಪದಾಧಿಕಾರಿ ಆಯ್ಕೆಗಳನ್ನು ಇವತ್ತು ಎಲ್ಲರೂ ತಾಲೂಕುವಾರು, ಜಿಲ್ಲಾವಾರು ಇವತ್ತು ಪದಾಧಿಕಾರಿ ಆಯ್ಕೆ ಮಾಡಿದ್ದೀರಿ. ಇನ್ನು ಮುಂದೆ ಭಾರತೀಯ ಅಂಬೇಡ್ಕರ್ ಸೇನೆ ಸಾಮಾಜಿಕ ಸಂಘಟನೆ ಸಮಾನತೆ ಕಡೆ, ಶಿಕ್ಷಣದ ಅರಿವಿನ ಕಡೆ, ಜನರ ಕಷ್ಟಗಳನ್ನು, ನೋವುಗಳನ್ನು, ಅವರ ಸಮಸ್ಯೆಗಳನ್ನು ಕೇಳಿ ಅವರಿಗೆ ಪರಿಹಾರ ಮಾಡೋಂಥ ಸಂಘಟನೆ ಭಾರತೀಯ ಅಂಬೇಡ್ಕರ್ ಸೇನೆ. ಇನ್ನು ಮುಂದೆ ಇವತ್ತು ಏನು ನಾಯಕತ್ವ ನಮ್ಮ ತಾಲೂಕು, ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ದೇವನಹಳ್ಳಿ ಒಂದು ಸುಮಾರು ಭಾಗಗಳಿಂದ ಬಂದು ಪದಾಧಿಕಾರಿ ಆಯ್ಕೆ ಮಾಡಿದ್ದೀರಿ. ನಾವು ಈಗಿನ ಇವತ್ತಿನಿಂದನೇ ಎಲ್ಲ ತಾಲೂಕುವಾರು, ಹೋಬಳಿವಾರು ಸಂಘಟನೆ ಕಟ್ಟಬೇಕು, ಜನಸಾಮಾನ್ಯರ ಪರ ಕೆಲಸ ಮಾಡಬೇಕು. ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನು ತಳ ಸಮುದಾಯಕ್ಕೆ, ಬಡವರಿಗೆ, ಎಲ್ಲ ಸಮುದಾಯದ ಶೋಷಿತರ ಪರವರಿಗೆ ನಾವು ತಲುಪಿಸಬೇಕು. ನಾವೆಲ್ಲರೂ ಶಿಕ್ಷಣ ಅಮೂಲ್ಯ. ಶಿಕ್ಷಣವನ್ನು ಎಲ್ಲ ಯಾರು ಬಡವ್ರ ಬಗ್ಗೆ ಯಾರು ಶಿಕ್ಷಣಕ್ಕೆ ವಂಚಿತರಾಗಿದ್ದಾರೋ ಅವರಿಗೆ ನಮ್ಮ ಸಂಘಟನೆಯಿಂದ ಅವ್ರಿಗೆ ಏನು ಬುಕ್ಸ್ ಬೇಕೋ, ಇನ್ನೊಂದು ಸ್ಕಾಲರ್ಶಿಪ್ಪು, ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ಸೌಲಭ್ಯ ಮಾಡಿಕೊಡ್ಬೇಕಂತ ನಮ್ಮ ನಾಯಕರಲ್ಲೆಲ್ಲ ನಾವು ಮಾತನಾಡಿದ್ದೀರಿ. ನಾವು ಇವತ್ತಿನಿಂದ ಭಾರತೀಯ ಅಂಬೇಡ್ಕರ್ ಸೇನೆ ಇಡೀ ರಾಜ್ಯದಲ್ಲೇ ಸಂಚಲನ ಮೂಡಿಸೋದಕ್ಕೆ ಎಲ್ಲ ಸಜ್ಜಾಗಿದ್ದೀರಿ. ನಾವೆಲ್ಲ ಸೈನಿಕರ ಥರ ಸಮಾಜವನ್ನು ಕಟ್ಟೋಣ, ಜನಕ್ಕೆ ಒಳ್ಳೇದು ಮಾಡೋಣ ಅಂತ ಎಲ್ಲರ ಮೂಲಕವಾಗಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀರಿ. ಜೈ ಭೀಮ್. ಜೈ ಭೀಮ್.